ಈ ಗ್ರಾಮದ ಹಿರಿಯರೇ, ಮುಖಂಡರೇ, ನನ್ನ ಶಿಕ್ಷಕ ಸಂಘದ ಏನು ಅನಿಸ್ತದೆ ಅಂತಂದರೆ, ವಯೋನಿವೃತ್ತಿ ಅಂತಕ್ಕಂಥದ್ದು ಸರ್ವಿಸ್ದಾಗ ಬರ್ತಕ್ಕಂಥದ್ದು ಸಾಮಾನ್ಯ, ವಯೋನಿವೃತ್ತಿ ಆಗ್ತಕ್ಕಂಥದ್ದು ಕಂಪಲ್ಸರಿಯಾಗಿ ನಾವು 60 ವಯಸ್ಸಾದ ಕೂಡಲೇ ವಯೋನಿವೃತ್ತಿಯನ್ನು ಹೊಂದ್ತೀವಿ. ವಯೋನಿವೃತ್ತಿ ಸೇವೆಯಿಂದ ವಯೋನಿವೃತ್ತಿವರೆಗೆ ನಾವು ಹೇಗೆ ಸೇವೆ ಸಲ್ಲಿಸಿದ್ದೇವೆ ಅಂತಕ್ಕಂಥದ್ದು ನಮಗೊಂದು ಆತ್ಮತೃಪ್ತಿ ಸಿಕ್ತು ಅಂತಂದ್ರೆ ಅದು ನಾವು ಶಿಕ್ಷಕ ವೃತ್ತಿಯಲ್ಲಿ ಸೇರಿರ್ತಕ್ಕಂಥದ್ದು ಸಾರ್ಥಕ ಅಂತ ಅನಿಸ್ತದೆ. ಇವತ್ತಿನ ದಿವಸ ಅವರು ಕಲಿಸಿದ್ದಾರೆ, ನಿಯಮಗಳನ್ನು ಹೇಳಿದ್ದಾರೆ. ತಾಲೂಕು ಮಟ್ಟಕ್ಕೆ ಮತ್ತು ಜಿಲ್ಲಾ ರಾಜ್ಯ ಮಟ್ಟಕ್ಕೂ ಕೂಡ ಕರ್ಕೊಂಡು ಹೋಗಿ ವಿದ್ಯಾರ್ಥಿಗಳನ್ನು ನಮ್ಮ ತಾಲೂಕನ್ನು ರಿಪ್ರೆಸೆಂಟ್ ಮಾಡಿದ್ದಾರೆ, ಶಾಲೆಯನ್ನು ರಿಪ್ರೆಸೆಂಟ್ ಮಾಡಿದ್ದಾರೆ. ಇದು ಒಬ್ಬ ದೈಹಿಕ ಶಿಕ್ಷಕನಿಗೆ, ಅದು ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥ ದೈಹಿಕ ಶಿಕ್ಷಕರು ಎಷ್ಟು ಸಾಧನೆ ತೋರಿಸಿದ್ದಾರೆ ಅಂದರೆ ಅವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಮ್ಮ ಇಲಾಖೆ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ನನ್ನ ವೈಯಕ್ತಿಕ ಪರವಾಗಿಯೂ ಕೂಡ ನಾನು ಸಲ್ಲಿಸ್ತೇನೆ. ಸಾಮಾನ್ಯವಾಗಿ ದೈಹಿಕ ಶಿಕ್ಷಕರು ಅಂತಂದರೆ ಇನ್ ಜನರಲ್ ನಮ್ಗೆ ಸ್ಪೆಷಲ್ ಟೀಚರ್ಸ್ ಅಂತ ಏನು ಕರ್ಕೊಳ್ತಾರೆ ಶಾಲೆದಾಗ, ಫಿಸಿಕಲ್ಲು, ಕ್ರಾಫ್ಟು ಮತ್ತು ಡ್ರಾಯಿಂಗ್, ಇವ್ರು ಮೂವರು ಟೀಚರ್ಸ್ಗಳು ಏನಪ್ಪ ಅಂದ್ರೆ ಕೆಮ್ಮ, ದಮ್ಮ, ನೆಗಡಿ ಅಂತ ಸಾಮಾನ್ಯವಾಗಿ ಎಲ್ಲರೂ ಆಡ್ಕೊತಿರ್ತಾರೆ. ಯಾಕಂದ್ರೆ ಇವರು ಕೆಲಸ ಪೀರಿಯಡ್ಸ್ಗಳು ಕಮ್ಮಿ ಇರ್ತಾವೆ, ಉಳ್ಕಿದ ಕೋರ್ ಸಬ್ಜೆಕ್ಟ್ ಟೀಚರ್ಸ್ ಹೆಚ್ಚಿಗೆ ಇರ್ತದೆ. ಇವರು ಶಾಲೆಯಲ್ಲಿ ಇರ್ತಕ್ಕಂಥದ್ದು
ಎಲ್ಲ ಎದ್ದು ಹೊಂಟು.
ಕೆಲಸದಕ್ಕಿಂತಲೂ ಅನ್ಯ ಕೆಲಸನೇ ಹೆಚ್ಚಿಗೆ ಮಾಡ್ತಾ ಶಾಲೆಯ ಒಂದು ಪಾರ್ಟಿಗಳನ್ನು ಮಾಡ್ತಿರ್ತಾರಂತ ನಾನು ಸಾಮಾನ್ಯವಾಗಿ ಇಲ್ಲಿ ತನಕ ನಾನು ಸರ್ವಿಸ್ದಾಗ ಕೇಳ್ಕೊಂಡು ಬಂದಿರ್ತಕ್ಕಂಥದ್ದು. ಆದರೆ ಒಬ್ಬ ದೈಹಿಕ ಶಿಕ್ಷಕರಾಗಿ ಎಲ್ಲ ವಿದ್ಯಾರ್ಥಿಗಳನ್ನು, ಆ ವಿದ್ಯಾರ್ಥಿ ಎಷ್ಟು ಅಭಿಮಾನದಿಂದ ಹೇಳ್ತಂದ್ರೆ, ಒಬ್ಬ ಮುಖ್ಯಮಂತ್ರಿಗಳನ್ನು ನಾವು ಹೋಗಿ ಅವರಿಂದ ನಾವು ಅಭಿನಂದನೆ ತಗೊಲಿಕ್ಕೆ ಸಾಧ್ಯ ಏನಪ್ಪ ಅಂತಂದರೆ ಒಬ್ಬ ನಮ್ಮ ದೈಹಿಕ ಶಿಕ್ಷಕರೇ ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥದ್ದು. ಸೊ ಇದು ಅವರ ವ್ಯಕ್ತಿತ್ವವನ್ನು ರೂಢಿಸ್ತದೆ. ಇಲ್ಲಿ ಇವರು ದೈಹಿಕ ಶಿಕ್ಷಕರು ಎಷ್ಟು ಶ್ರಮ ವಹಿಸಿ ಎಷ್ಟು ಮುತುವರ್ಜಿಯಿಂದ ಕೆಲಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಹಾಗೇನೆ ಈಗ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ, ಇವ್ರ ಅಭಿಮಾನಿಗಳು ತಾವೆಲ್ಲ ಬಂದಿದ್ದಾರೆ. ತಮ್ಮ ಜೊತೆ ಇಲಾಖೆಯಲ್ಲಿ ಎಷ್ಟು ಯಾವ ರೀತಿಯಾಗಿರ್ತಕ್ಕಂಥ ಬಾಂಧವ್ಯವನ್ನು ಹೊಂದಿದ್ದಾರೆ ಅವರು ಅಂತಕ್ಕಂಥದ್ದನ್ನು ರಿಪ್ರೆಸೆಂಟ್ ಮಾಡ್ತಾರೆ. ಸಾಮಾನ್ಯವಾಗಿ ಬಂದ ಪುಟ್ಟ ಹೋದ ಪುಟ್ಟ ಅಂತಿರ್ತಕ್ಕಂಥವ್ರು ಕೊನೆಗೆ ನಿವೃತ್ತಿ ಸಂದರ್ಭದಲ್ಲಿ ಇಷ್ಟು ಜನರನ್ನ ನೋಡಲಿಕ್ಕೆ ನಾವು ಕಾಣೋದಿಲ್ಲ. ಯಾಕಂದರೆ ಅವರು ಈಗ ನಾವು ಕಾಣ್ತಾ ಇದ್ದೀವಿ ಅಂತಂದರೆ ಅವರು ತಮ್ಮ ಜೊತೆ ಎಷ್ಟು ನಿಕಟವಾಗಿರ್ತಕ್ಕಂಥ ಬಾಂಧವ್ಯವನ್ನು ಹೊಂದಿದ್ದಾರೆ, ಎಷ್ಟು ಸೌಹಾರ್ದತೆಯಿಂದ ಹೋಗಿ ಇಲಾಖೆಯಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ರಿಪ್ರೆಸೆಂಟ್.
ಇವತ್ತು. ಸೊ ಅವರು ಇವತ್ತಿನ ದಿವಸ ರಿಟೈರ್ ಆಗ್ತಾ ಇದ್ದಾರೆ. ಇಲಾಖೆಗೆ ಒಂದು ನಷ್ಟನೇ. ಯಾಕಂದರೆ ಮುಂದೊಂದು ದಿವಸ ಬಹುಶಃ ಇವತ್ತಿನ ದಿವಸ ತಾವು ರಿಟೈರ್ ಆಗ್ತೀರಿ, ನಾಳೆ ದಿವಸ ಈ ಶಾಲೆ ಆವರಣದ ತುಂಬ ಎಲ್ಲ ಗಿಡದ ಎಲೆಗಳೆಲ್ಲ ಬಿದ್ದು ಇವತ್ತಿನ ದಿವಸ ಅಂತೂ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿರ್ತಕ್ಕಂಥದ್ದು ಶಾಲೆ ಅದ. ಅದಕ್ಕೆ ಒಬ್ಬರು ದೈಹಿಕ ಶಿಕ್ಷಕರು ಹೇಗಿರ್ತಾರೋ ಆ ಶಾಲೆ ಅದೇ ರೀತಿಯಾಗಿ ಶಿಸ್ತನ್ನು ರೂಢಿಸ್ಬೇಕು. ನಾವು ನೋಡಿದಾಗ ಅವ್ರು ಎಷ್ಟು ಶಿಸ್ತಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ನಮಗೆ ಕಾಣ್ತದೆ. ಸೊ ನಾಳೆ ಇವತ್ತಿನ ದಿವಸ ರಿಟೈರ್ ಆಗಿ ಮುಂದಿನ ಅವರ ಭಾವಿ ಜೀವನದಲ್ಲಿ ಅವರಿಗೆ ಇಬ್ಬರು ಮಕ್ಕಳು ಅದಾರೆ ಅಂತ ಹೇಳಿದ್ರೆ, ಅವರು ಅತ್ಯಂತ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ದಕ್ಕಾಗಿ ಅವ್ರ ಮಕ್ಕಳು ಕೂಡ ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ನಾವು ಯಾವ ರೀತಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತೀವಿ ಆ ಫಲಗಳನ್ನು ದೇವರು ನಮಗೆ ಕೊಟ್ಟೇ ಕೊಡ್ತಾರೆ. ಹಾಗೆ ಅವ್ರ ಜೀವನದಲ್ಲಿ ಕೂಡ ಇನ್ನೂ ದೈಹಿಕವಾಗಿ ಅತ್ಯಂತ ಚೆನ್ನಾಗಿ ದೈಹಿಕ ಶಿಕ್ಷಕರೇ ಇದ್ದಾರೆ, ಒಳ್ಳೆಯ ಸದೃಢರು ಕೂಡ ಇದ್ದಾರೆ, ಇನ್ನೂ ಆರೋಗ್ಯವಂತರಾಗಿದ್ದಾರೆ. ಅವರಿಗೆ ದೇವರು ಮುಂದಿನ ಭಾವಿ ಜೀವನದಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಮನಸ್ಸು ಕೊಡಲಿ, ಮನಸ್ಸು ಇದೇ ರೀತಿಯಾಗಿರಲಿ, ದೈಹಿಕದಿಂದ ಅತ್ಯಂತ ಸದೃಢರಾಗಿ ಇನ್ನೂ 100 ವರ್ಷಗಳ ಕಾಲ ಬಾಳಲಿ ಮತ್ತು ಅವರ ಮುಂದಿನ ಭಾವಿ ಜೀವನ ಅತ್ಯಂತ ಸುಖಕರವಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. Thank you.
ಅದೇ ರೀತಿಯಾಗಿ ಶಿಷ್ಯನು ಕೂಡ ಗುರುವಿನ ಹಾದಿಯನ್ನು ಹಿಡಿತಾನೆ ಅಂತ ಹೇಳಿ ನಮ್ಮ ಜಾವಿದ್ ಸರ್ ಅವರ ಬಗ್ಗೆ ಮನದಾಳದ ಮಾತುಗಳನ್ನು ಆಡಿರ್ತಕ್ಕಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತುಂಬು ಹೃದಯದ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಈಗ ಸ್ವರಚಿತ ಕವನ ವಾಚನ.